honnavar ತಾಲೂಕಿನ ಹೆರಂಗಡಿ ಗ್ರಾಮ ಪಂಚಾಯತ್ನಲ್ಲಿ ಬೇರೆಡೆ ವರ್ಗಾವಣೆಯಾದ ಪಿಡಿಓ ಉದಯ್ ಬಾಂದೇಕರ್ ಅವರಿಗೆ ಗ್ರಾಮದ ಸಾರ್ವಜನಿಕರು ಮತ್ತು ಪಂಚಾಯತ್ನ ಸದಸ್ಯರು ಅದ್ದೂರಿಯಾಗಿ ಅಭಿನಂದಿಸಿ ಬೀಳ್ಕೊಟ್ಟಿದ್ದಾರೆ.
ಹೆರಂಗಡಿ ಗ್ರಾಮ ಪಂಚಾಯತ್ನಲ್ಲಿ ಕಾರ್ಯನಿರ್ವಹಿಸಿ ಮೆಚ್ಚುಗೆಗೆ ಪಾತ್ರರಾಗಿದ್ದ ಪಿಡಿಓ ಉದಯ್ ಬಾಂದೇಕರ್ ಅವರಿಗೆ ಗ್ರಾಮದ ಸಾರ್ವಜನಿಕರು ಮತ್ತು panchayat ಸದಸ್ಯರು ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಂಡಿದ್ರು. ಹೆರಂಗಡಿ ಗ್ರಾಮ panchayat ಮಟ್ಟದ ನಾಗರಿಕ ಸನ್ಮಾನ ಸಮಿತಿ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭದಲ್ಲಿ ಮಾತನಾಡಿದ panchayat ಸದಸ್ಯರು, ಉದಯ್ ಬಾಂದೇಕರ್ ಜನಾನುರಾಗಿ ಗುಣಗಳನ್ನು ಹೊಂದಿದ್ದಾರೆ. ಈ ಗ್ರಾಮದ ಜನರಿಗೆ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ ಎಂದು ಹೇಳಿದರು. ಪಿಡಿಓ ಉದಯ್ ಬಾಂದೇಕರ್ ಅವರ ಸಾರ್ಥಕ ಸೇವೆಯನ್ನು ಪರಿಗಣಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಹೆರಂಗಡಿ ಗ್ರಾಮ panchayat ಗ್ರಾಮಸ್ಥರು ತೋರಿಸಿದ ಪ್ರೀತಿಗೆ ಭಾವುಕರಾದ ಉದಯ್ ಬಾಂದೇಕರ್, ನಾನು ಒಳ್ಳೆಯ ಕೆಲಸಗಳನ್ನು ಮಾಡಲು ನೀವು ತೋರಿಸಿದ ಪ್ರೀತಿ ಮತ್ತು ವಿಶ್ವಾಸವೇ ಕಾರಣ. ಗ್ರಾಮದ ಜನ ಹೀಗೆ ಸಹಕರಿಸಿದಾಗ ಮಾತ್ರ ಸರ್ಕಾರದ ಯೋಜನೆಗಳು ಗ್ರಾಮದ ತುತ್ತ ತುದಿಯವರೆಗೂ ತಲುಪಲು ಸಾಧ್ಯ ಎಂದು ಹೇಳಿದರು. ಹೆರಂಗಡಿ ಗ್ರಾಮ panchayat ಅಧ್ಯಕ್ಷೆ ಮೇರಿ ಡಯಾಸ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಇನ್ನು ಉಪಾಧ್ಯಕ್ಷ ಲೋಕೇಶ್ ನಾಯ್ಕ್, ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಪ್ರಮೋದ್ ನಾಯ್ಕ್, ಮತ್ತೋರ್ವ ಮಾಜಿ ಅಧ್ಯಕ್ಷ ಚಂದ್ರಕಾಂತ್ ಕೊಚ್ರೇಕರ್, ಟಿಟಿ ನಾಯ್ಕ್, ರಾಜೇಶ್ವರಿ ನಾಯ್ಕ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಲೋಕೇಶ್ ನಾಯ್ಕ್ ತುಂಬೊಳ್ಳಿ, ಕಾಲೇಜು ಪ್ರಾಂಶುಪಾಲರಾದ ಜಿಎಸ್ ಹೆಗಡೆ, ವಿನಾಯಕ್ ನಾಯ್ಕ್, ಗಣೇಶ್ ಹಳ್ಳೇರ್, ಪ್ರಕಾಶ್ ನಾಯ್ಕ್ ಉಪಸ್ಥಿತರಿದ್ದರು. ಇನ್ನು ಹಾಲಿ ಪಿಡಿಓ ಕಿರಣ್ ನಾಯ್ಕ್ ಸ್ವಾಗತಿಸಿದ್ರೆ ಎಂಟಿ ನಾಯ್ಕ್ ನಿರೂಪಿಸಿದ್ರು. Nudisiri news desk, honnavar.